ಇವತ್ತು ಯಾರು ಮೆಚ್ಕೊಂಡಿದ್ದಾರೆ ಗೊತ್ತಾ? Hanumantha ನ ಆಟವನ್ನ Ashwini ಮೇಡಮ್ ಅವರ ಮಗಳು Drithi ಅವರು ಕೂಡ ಮೆಚ್ಕೊಂಡಿದ್ದಾರೆ. Hanumantha ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿದ್ದಾನೆ, ಗೇಮ್ ನಲ್ಲಿ ಇನ್ವಾಲ್ವ್ಮೆಂಟ್ ಅನ್ನ ತೋರಿಸ್ತಾ ಇದ್ದಾನೆ ಅಂತ ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ. ಯಾಕೆಂದ್ರೆ Hanumantha ಅಂದ್ರೆ ತುಂಬಾನೇ ಮುಗ್ಧ ಹುಡುಗ. Hanumantha ನ ಒಂದು ವೇಷಭೂಷಣ ಆಗಿರ್ಬೋದು, ಆತ ಮಾತನಾಡುವಂತಹ ಶೈಲಿ ಆಗ್ಬೋದು, ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ. ಯಾಕೆಂದ್ರೆ ಆತನ ಒಂದು ಮುಗ್ಧತೆ ಇದೆಯಲ್ಲ, ಎಲ್ಲರೂ ಕೂಡ ಇಂಪ್ರೆಸ್ ಮಾಡುತ್ತೆ. ಅದೇ ರೀತಿ ತುಂಬಾ ಚೆನ್ನಾಗಿ ಭಾಗಿಯಾಗ್ತಿದ್ದಾನೆ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ ಅಷ್ಟೇ ಚೆನ್ನಾಗಿ ಹಾಡನ್ನ ಸಹ ಆಡ್ತಾನೆ. ಮತ್ತೆ ಮನೆಯಲ್ಲಿ ಆಕ್ಟಿವ್ನೆಸ್ ಇಂದ ಕಂಗೊಳಿಸುತ್ತಿದ್ದಾನೆ. Hanumantha ನ ಒಂದು ಆಟವನ್ನ ಮೆಚ್ಕೊಂಡಿದ್ದಾರೆ. Hanumantha ಫಿನಾಲೆಗೆ ಬರಬೇಕು ಅಂತ Drithi ಅವರು ಕೂಡ ಬಯಸುತ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ಅಷ್ಟೇ ಇಷ್ಟಪಡ್ತಾರೆ ಮುಗ್ಧ ಹುಡುಗ Hanumantha. ಸರಿಗಮಪದಲ್ಲೂ ಕೂಡ ಫೈನಲ್ ಕಂಟೆಸ್ಟೆಂಟ್ ಆಗಿದ್ದ, ಮತ್ತೆ DKDಯಲ್ಲೂ ಕೂಡ ಅಷ್ಟೇ. ಇದೀಗ ಆ ಒಂದು ಶೋಗೆ ಬಂದಿದ್ದಾನೆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ. ಇಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡುತ್ತಿರುವಂತಹ ಕಾರಣ ಈತ ಫಿನಾಲ್ಗೆ ಬರುವಂತ ಎಲ್ಲ ಪೊಟೆನ್ಷಿಯಲ್ ಇದೆ ಅಂತ Drithi ಅವರು ಕೂಡ ತಿಳಿಸ್ತಾ ಇದ್ದಾರೆ. ನಿಮ್ಗೆ ಅನ್ಸುತ್ತೆ, ಫಿನಾಲ್ಗೆ ಬಂದ್ರೆ ಚೆನ್ನಾಗಿರುತ್ತೆ ಅಲ್ವಾ ನಮ್ಮ Hanumantha? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. Hanumantha ನ ಒಂದು ದೊಡ್ಡ ಅಭಿಮಾನಿ ಬಳಗವೇ ಇದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ Hanumantha ನ ಒಂದು ಹೆಸರಿನಲ್ಲಿ ತುಂಬಾ ಒಂದು ಫ್ಯಾನ್ ಫಾಲೋವಿಂಗ್ ಪೇಜ್ಗಳು ಇದೆ. ತುಂಬಾ ಜನ ಪ್ರಮೋಷನ್ ಮಾಡ್ತಾರೆ, ಮತ್ತೆ ತುಂಬಾ ಜನ ಸಪೋರ್ಟ್ ಸಹ ಮಾಡ್ತಾ ಇದ್ದಾರೆ Hanumantha ನಿಗೆ ವೋಟ್ ಮಾಡಿ ಅಂತಲ್ಲ. ಸೊ ಈ ವಾರ ಕೂಡ Hanumantha ನಾಮಿನೇಟ್ ಆಗಿದ್ದಾನೆ, ಅವನಿಗೆ ಸಪೋರ್ಟ್ ಬೇಕಾಗುತ್ತೆ. 9ನೇ ವಾರ ಆತ ಕೂಡ ಸೇವ್ ಆಗಬೇಕು, 10ನೇ ವಾರಕ್ಕೆ ಕಾಲಿಡಬೇಕು. ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ವೋಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್.